ಪುಂಡಲಿಕಾ ವರದ ಹರಿವಿಠಲ್ ಶ್ರೀ ಜ್ಞಾನದೇವ ತುಕಾರಾಮ್. ಸಂತ ಶಿರೋಮಣಿ ಕೈವಲ್ಯ ಚಕ್ರವರ್ತಿ ಕೈವಲ್ಯಾಚ ಪುತಳ ಪ್ರಗಟಲ ಭೂತಳ ಚೈತನ್ಯಾಚ ಜೀವಾಳ ಜ್ಞಾನೋಭಾಮಾಜ. ಸಂತ ಸಂಪ್ರದಾಯದಲ್ಲಿ ಜ್ಞಾನದೇವ ರಚಿಲಾಪಾಯಿ ಈ ಒಂದು ಪರಮಾತ್ಮನ ಪ್ರಾಪ್ತಿಯನ್ನು, ಪರಮಾತ್ಮನ ಸುಖವನ್ನು, ಆನಂದವನ್ನು ನಮಗೆ ಪ್ರಾಪ್ತಿ ಮಾಡಿಕೊಟ್ಟಂಥವ್ರು ಯಾರು ಅಂತ ಕೇಳಿದ್ರೆ ಈ ಕಲಿಯುಗದಲ್ಲಿ ಅದಕ್ಕೆ ಒಂದು ಅಭಂಗದಲ್ಲಿ ಸ್ಪಷ್ಟವಾಗಿ ವರ್ಣನೆ ಮಾಡ್ತಾರೆ. ಕೈವಲ್ಯಾಚ ಪುತಳ ಪ್ರಗಟಲ ಭೂತಳ ಚೈತನ್ಯಾಚ ಜೀವಾಳ ಜ್ಞಾನೋಪಾಮಾಚ. ಕೈವಲ್ಯ ಸಾಮ್ರಾಜ್ಯವನ್ನು, ಕೈವಲ್ಯ ಸಾಮ್ರಾಜ್ಯದ ದೀಪಿಕೆಯಾದಂತಹ ಉತ್ತಂಗ ಮಟ್ಟಕ್ಕೆ ಏರಿಸಿದಂಥ ಜ್ಞಾನವನ್ನು ಪ್ರಗಟ ಗುಹ್ಯ ಬೋಲಿ ವಿಶ್ವ ಬ್ರಹ್ಮಚಿ ಕೇಲಿ ಅಂದರೆ ಗುಹ್ಯವಾದಂಥ ಜ್ಞಾನವನ್ನು ಪ್ರಕಟ ಮಾಡಿದವರು ಯಾರು ಅಂತ ಕೇಳ್ರೆ ಈ ಕಲಿಯುಗದೊಳಗೆ ಸಂತ ಜ್ಞಾನೇಶ್ವರ ಮಹಾರಾಜರು. ಆ ಸಂತ ಜ್ಞಾನೇಶ್ವರ ಮಹಾರಾಜರ ತಮ್ಮ ಹುಟ್ಟುತ್ತಾ ಬೆಳೀತಾ ಹಾಗೂ ಜಗತ್ತಿನಲ್ಲಿ ಎಲ್ಲ ಉದ್ಧಾರ ಕಾರ್ಯಗಳನ್ನು ಮಾಡಿದರು. ಅದಕ್ಕೆ ಕಾಯವಾಣುವಾತ ನಪುರೇವಾಣಿ ಮಸ್ತಕ ಚರಣಿ ಟಿವಿ ತಸಿ ಅವರು ಮಾಡಿದಂಥ ಅದ್ಭುತವಾದಂತಹ ಕಾರ್ಯಗಳನ್ನು ಮಾತಿನಿಂದ ವರ್ಣಿಸಲಿಕ್ಕೆ ಸಾಧ್ಯವಿಲ್ಲ. ಅಂಥ ಕಾರ್ಯಗಳನ್ನು ಮಾಡಿದಂಥ ಮಹಾತ್ಮರವರು. ಯಾಕಂದರೆ ಚಾಲವಿಲ ಜಡಂಬಿಂತಿ ಹರಳಿ ಚಾಂಗ ಯಾಚಿ ಭ್ರಾಂತಿ ಅಂದರೆ ನಿರ್ಜೀವಾದಂತಹ ಗೋಡೆಯನ್ನು ನುಡಿಸಿದರು. ಹದಿನಾಲ್ಕು ನೂರು ವರ್ಷ ತಪಸ್ಸು ಮಾಡಿದಂತಹ ಚಾಂಗದೇವ ಮಹಾರಾಜರಿಗೆ ಜ್ಞಾನೋದಯ ಆಗಿರಲಿಲ್ಲ, ಅಂಥವರಿಗೆ ಜ್ಞಾನೋಪದೇಶವನ್ನು ಮಾಡಿದರು. ಅಷ್ಟೇ ಅಲ್ಲ, ರೇಡಾಮುಖಿ ವೇದ ಭೂಲವಿಲೆ ಗರ್ವಧ್ವಜಾಂಚ ಹರವಿಲೆ. ರೇಡ ಅಂದರೆ ಕೋಣ. ಯಾವುದು ಪ್ರಾಣಿ ಸಂಕುಲನದಲ್ಲಿ ಜಡವಾದಂಥ ಪ್ರಾಣಿ ಯಾವುದು ಅಂತ ಕೇಳ್ರಿ ಅದು ಕೋಣ ಅಂತ. ಅಂಥ ಕೋಣನ ಮುಖದಿಂದ ವೇದಗಳನ್ನು ನುಡಿಸಿದ ಸಾಮರ್ಥ್ಯ ಸಂತ ಜ್ಞಾನೇಶ್ವರ ಮಹಾರಾಜರು.
ಇಂಥ ಅಮೂಲಿಕವಾದಂತಹ ನ ಭೂತೋ ನ ಭವಿಷ್ಯತ್ತೋ ಅನ್ನೋ ಹಾಗೆ ಎಷ್ಟೋ ಕಾರ್ಯಗಳನ್ನು ಮಾಡಿದಂತಹ ಮಹಾತ್ಮರು ಸಂತ ಜ್ಞಾನೇಶ್ವರರು. ಅಂಥ ಜ್ಞಾನೇಶ್ವರ ಮಹಾರಾಜರು ತಮ್ಮ ಇಪ್ಪತ್ತೊಂದನೇ ವಯಸ್ಸಿಗೆ ಸಂಜೀವನಿ ಸಮಾಧಿಯನ್ನು, ಅಂದರೆ ಅಂತ್ಯಕಾಲದಲ್ಲಿ ಪರಮಾತ್ಮ ಹೇಳ್ತಾನೆ, ಅಂತ್ಯಕಾಲೇಶು ಮಾಮೇ ಸ್ಮರಣ್ ಮುಕ್ತ್ವಾ ಕಲಿವರಂ. ಅಂತ್ಯಕಾಲದಲ್ಲಿ ನಾವು ಯಾವ ವಾಸನೆಯನ್ನು ಇಟ್ಕೋತೀವಿಲ್ಲ ಅದೇ ನಮಗೆ ಪ್ರಾಪ್ತಿಯಾಗ್ತದಂತೆ. ಹಾಗೆ ಈ ಜಗತ್ತವನ್ನು ಉದ್ಧಾರ ಮಾಡಿ ಕೊನೆಗೆ ಜ್ಞಾನೇಶ್ವರ ಮಹಾರಾಜರು ತಾವು ಸಂಜೀವನಿ ಸಮಾಧಿಯನ್ನು ಈ ಅಲಂಕಾಪುರಿ ಅಂದರೆ ಆಳಂದಿಯಲ್ಲಿ ಪಡೆದುಕೊಳ್ತಾರೆ. ಅಲ್ಲಿ ಪಡೆದುಕೊಳ್ಳಬೇಕಾದ್ರೆ ಯಾವ ಯಾವ ಥರ ಮಹಾತ್ಮರು ಬಂದರು, ಸಾಕ್ಷಾತ್ ಪರಮಾತ್ಮನೇ ಪಂಡರಿಯಿಂದ ಆ ಒಂದು ಸಮಾಧಿ ಕಾರ್ಯಕ್ರಮಕ್ಕೆ ಬರ್ತಾನೆ ಅಂತ ಒಂದು ವರ್ಣನೆಯನ್ನು ನಾಮದೇವ ಮಹಾರಾಜರು ಸ್ಪಷ್ಟವಾಗಿ ಒಂದು ವರ್ಣನೆಯನ್ನು ಮಾಡ್ತಾರೆ. ಜ್ಞಾನೇಶ್ವರರ ಸಂಜೀವನಿ ಸಮಾಧಿಯನ್ನು ತೆಗೆದುಕೊಳ್ಳಬೇಕಾದ್ರೆ ಸಾಕ್ಷಾತ್ ಪರಮಾತ್ಮನೇ ಎಷ್ಟೋ ಭಕ್ತರನ್ನ ಪರಮಾತ್ಮನ ದರ್ಶನಕ್ಕೆ ಬರ್ತಾನೆ. ಆದರೆ ಈ ಪರಮಾತ್ಮ ಈ ಜ್ಞಾನೇಶ್ವರವರು ಸಂಜೀವನಿ ಸಮಾಧಿ ಅಂದರೆ ಜೀವರತನೇ ತಾವು ಸಮಾಧಿ ಅವಸ್ಥೆಯಲ್ಲಿ ಕೂಡೋದು. ಅದಕ್ಕಾಗಿ ಏಳುನೂರು ವರ್ಷ ಆದರೆ ಇಲ್ಲಿವರೆಗೂ ಅವರು ಜಾಗೃತ ಅವಸ್ಥೆ ಒಳಗಿದ್ದಾರೆ ಅನ್ನುವಂಥ ಸ್ಥಾನ ಅಂತಂದರೆ ಅದು ಸಂಜೀವನಿ ಕ್ಷೇತ್ರವಾದಂಥ ಅಲಂಕಾಪುರಿ ಆಳಂದಿ. ಈ ಆಳಂದಿ ಕ್ಷೇತ್ರಕ್ಕೆ ಜ್ಞಾನೇಶ್ವರರು ಪರಮಾತ್ಮನಿಗೆ ಆಮಂತ್ರಣ ಕೊಡ್ತಾರೆ. ಪರಮಾತ್ಮ ಈ ಒಂದು ಸಂಸಾರದ ಜಗಾಚ ಕಲ್ಯಾಣ ಸಂತಾಂಚ ವಿಭೂತಿ ದೇಹ ಕಷ್ಟವಿತಿ ಪರೋಪಕಾರಿ. ಯಾಕಂದರೆ ಪರಮಾತ್ಮನ ಅವತಾರ ಸ್ವಯಂಭೂ ಅವತಾರ ಅಂತ ಹೇಳ್ತಾರೆ. ಯಾವಾಗ ಬೇಕಾದಾಗ ಪರಮಾತ್ಮ ಅವತಾರವನ್ನು ತಾಳ್ತಾನೆ, ದುಷ್ಟರನ್ನು ಸಂಹಾರ ಮಾಡ್ತಾನೆ, ಅವತಾರವನ್ನು ಸಮಾಪ್ತಿ ಮಾಡ್ತಾನೆ. ಆದರೆ ಮಹಾತ್ಮರ ಅವತಾರ ಸ್ವತಂತ್ರ ಅವತಾರ ಅಂತ. ಮಹಾತ್ಮರಿಗೆ ಮತ್ತು ಪರಮಾತ್ಮನಿಗಿರುವ ವ್ಯತ್ಯಾಸಗಳಿಷ್ಟೇ. ಪರಮಾತ್ಮ ದುಷ್ಟರನ್ನು ಸಂಹಾರ ಮಾಡ್ತಾನೆ, ಆದರೆ ಮಹಾತ್ಮರು ದುಷ್ಟರನ್ನು ಉದ್ಧಾರ ಮಾಡ್ತಾರೆ.
ವ್ಯತ್ಯಾಸ. ಅದಕ್ಕಾಗಿ ಅವರು ಸ್ವತಂತ್ರ ಅವತಾರಿಗಳು. ಎಲ್ಲಿ ಜಗತ್ತಿನಲ್ಲಿ ಅಧರ್ಮ ಹುಟ್ಟುತ್ತದೆ, ಅಧರ್ಮವನ್ನು ತಮ್ಮ ಜ್ಞಾನ ದೃಷ್ಟಿಯಿಂದ, ತಮ್ಮ ತಾಳ್ಮೆ ಸೃಷ್ಟಿಯಿಂದ, ಶಾಂತಿ ದೃಷ್ಟಿಯಿಂದ ಅದೆಲ್ಲವನ್ನು ತನ್ನಂತೆ ಮಾಡಿ ಶಾಂತಿ ಸ್ವರೂಪವನ್ನು ಮಾಡಿ ಜಗತ್ತನ್ನು ಕಲ್ಯಾಣ ಮಾಡುವುದು ಮಹಾತ್ಮರ ಒಂದು ಮುಖ್ಯ ದೇಹ. ಅದೇ ರೀತಿಯಾಗಿ ಪರಮಾತ್ಮನ ಸ್ವಯಂಭೂ ಅವತಾರ ಆದರೆ ಮಹಾತ್ಮರದು ಸ್ವತಂತ್ರ ಅವತಾರ ಮನುಷ್ಯರದು. ಪಾಪ ಪುಣ್ಯ ಕರುಣಿ ಜನ್ಮ ಯತು ಪ್ರಾಣಿ ನರದೇಯೋನಿ ಹಾನಿ ಕೇಳಿ. ಅಂದರೆ ಮನುಷ್ಯ ಜನ್ಮ ಯಾವುದರಿಂದ ಆಗ್ತದಪ್ಪ ಅಂತಂದರೆ ಪಾಪ ಪುಣ್ಯ ಸಮವಾಗುವುದರಿಂದ ಮನುಷ್ಯ ಜನ್ಮ ಆಗ್ತದೆ. ಇದೇ ರೀತಿಯಾಗಿ ಈ ಪರಮಾತ್ಮನ ದರ್ಶನಕ್ಕೆ ಅನಂತ ಭಕ್ತರು ಬರ್ತಿದ್ರು. ಆದರೆ ಜ್ಞಾನೇಶ್ವರರು ದರ್ಶನಕ್ಕೆ ಬರುವುದನ್ನು ನೋಡ್ತಾ ಇದ್ದಂಥ ಪರಮಾತ್ಮ ಪರಮಾತ್ಮನಿಗೆ ಒಂದು ಸಾವಿರ ಸಿಡಿಲು ಹೊಡೆದಂಥ ಒಂದು ಯಾತನೆ ಆಗ್ತದೆ. ಯಾಕಂದರೆ ಇನ್ನು ಜ್ಞಾನೇಶ್ವರರು ಸಂಜೀವನ ಸಮಾಧಿಯನ್ನು ಹೊಂತಾರ ಅಂತ ತಿಳ್ಕೊಂಡು ಖೇದಾಗ್ತದ, ದುಃಖ ಆಗ್ತದ. ಆದರೂ ಆ ಜ್ಞಾನೇಶ್ವರ ಮಹಾರಾಜ ಸಂಜೀವನ ಸಮಾಧಿಯನ್ನು ತೀರಿಸಲಿಕ್ಕೆ ಸಾಕ್ಷಾತ್ ಪರಮಾತ್ಮನೇ ಅಂದರೆ ಆಷಾಢದಲ್ಲಿ ಜ್ಞಾನೇಶ್ವರ ಮಹಾರಾಜರು ಪರಮಾತ್ಮನ ಒಂದು ದರ್ಶನಕ್ಕೆ ಹೋಗುವಂಥ ಪರಿಪಾಟಿದ್ರೆ ಸಾಕ್ಷಾತ್ ಪರಮಾತ್ಮನೇ ಈ ಕಾರ್ತಿಕ ವದ್ಯದಲ್ಲಿ ನವಮಿಗೆ ಅಲಂಕಾಪುರಿ ಆಳಂದಿಗೆ ಬರ್ತಾನೆ. ಜ್ಞಾನೇಶ್ವರ ಜೊತೆಗೆ ನವಮಿಯನ್ನ ದಿವಸವನ್ನು, ಜಾಗರಣೆಯನ್ನು, ಪರಮಾತ್ಮನ ಚಿಂತನೆಯನ್ನು ಪರಮಾತ್ಮನ ಸಾನ್ನಿಧ್ಯದಲ್ಲಿ ಮಾಡ್ತಾರೆ. ದಶಮಿಯನ್ನು ಮಾಡ್ತಾರೆ, ಏಕಾದಶಿ ಆಗ್ತದೆ, ದ್ವಾದಶಿಯನ್ನು ಮಾಡ್ತಾ ರುಕ್ಮಿಣಿ ಮಾತಿಗೆ ಪರಮಾತ್ಮ ಹೇಳ್ತಾನೆ, ಇಂಥ ನ ಭೂತೋ ನ ಭವಿಷ್ಯತ್ತು, ಇಂಥ ಭಕ್ತ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತಂತೇಳಿ ರುಕ್ಮಿಣಿಗೆ ಜ್ಞಾನೇಶ್ವರ ಬಂದು ಮಹಿಮೆಯನ್ನು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾನೆ. ಅದೇ ರೀತಿಯಾಗಿ ತ್ರಯೋದಶಿ ದಿನ ಎಲ್ಲ ಸಂತರು, ಎಲ್ಲ ಭಕ್ತ ವೃಂದವು ಆಳಂದಿಯೊಳಗೆ ಮಿಲನ ಆಗ್ತಾರೆ, ಎಲ್ಲರೂ ಕೂಡ್ತಾರೆ. ಯಾವಾಗ ಜ್ಞಾನೇಶ್ವರ ಮಹಾರಾಜರು ಸ್ತಬ್ಧ ರೀತಿಯಲ್ಲಿ ಆನಂದ ರೂಪದಲ್ಲಿ ಸಿದ್ದೇಶ್ವರ ಇರುವಂತಹ ಒಂದು ದೇವಸ್ಥಾನದ ಬದಿಯಿಂದ ಸಮಾಧಿಗೆ ಹೋಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸಮಾಧಿ ಒಳಗೆ ಹೋಗಿ ಕೂತು ಸಮಾಧಿಸ್ಥ ಆಗ್ತಾರೆ. ಸಮಾಧಿ ಸಾಧನ ಸಂಜೀವನಿ ನಾಮ. ಸಂಜೀವನಿ ಯಾವುದು ಅಂತಂದರೆ ಪರಮಾತ್ಮನ ನಾಮಸ್ಮರಣೆ. ಆ ಸಂಜೀವನಿಯಾದಂಥ ನಾಮಸ್ಮರಣೆಯಲ್ಲೇ ಮಗ್ನರಾದಾಗ ಪರಮಾತ್ಮನಿಗೆ ನೋಡಬೇಕು ಅನ್ನುವಂಥ ಮತ್ತು ಬಯಕಾಗ್ತದೆ. ಪರಮಾತ್ಮ ಒಳಗೆ ಹೋಗಿ ಮತ್ತು ನೋಡ್ತಾನೆ. ಆನಂದ ಸ್ಥಿತಿಯಲ್ಲಿ ಕೊಟ್ಟಂಥ ಪರಮಾತ್ಮನ ಜ್ಞಾನೇಶ್ವರನ ನೋಡಿ ಪರಮಾತ್ಮನ ಕಣ್ಣಿನಲ್ಲಿ ದುಃಖ ನೀರು ಬರ್ತವೆ. ರುಕ್ಮಿಣಿ ಮಾತಾ ಕೇಳ್ತಾಳೆ, ಪರಮಾತ್ಮ ನಿನ್ನ ಕಣ್ಣೊಳಗೆ ನೀರು ಬರ್ತದಲ್ಲ ಇಂಥ ಭಕ್ತರು. ಆಗ ಜ್ಞಾನೇಶ್ವರ ದೇವೋ ಮಣತಿ ರುಕ್ಮಿಣಿ हा एकची योगी देखल्या नयनी हेच ज्ञान संजीवनी जायन त्रैलोक्येशा धन्य धन्य धरातळी जुयाच दृष्टी न्याळी तो वाहता येईल ताळी ವೈಕುಂಠ ಭುವನಾಚಿ. ಆಗ ಪಂಡರಿ ಪರಮಾತ್ಮನ ರುಕ್ಮಿಣಿಗೆ ನಿಜವಾದಂತಹ ಈ ಈ ಒಬ್ಬ ಯೋಗಿಯನ್ನ ನಾನು ನನ್ನ ನೇತ್ರೆಯಿಂದ ನೋಡಿದನು, ಈತನ ಈ ಮೂರು ಲೋಕಗಳಲ್ಲಿ ಸಂಜೀವನಿ ಆಗಿರುವುದು ಅಂಥೇಳಿ ಈ ಜ್ಞಾನೇಶ್ವರರ ಒಂದು ಮಹಿಮೆಯನ್ನು ಸಾಕ್ಷಾತ್ ಪರಮಾತ್ಮನೇ ನೋಡಿ ವರ್ಣನೆಯನ್ನು ಮಾಡ್ತಾನ. ದರ್ಶನವನ್ನು ಪಡೆದವರು, ಇವರ ದರ್ಶನವನ್ನೇ ಪಡೆದವರು ಭಾಗ್ಯರು. ಇಂಥ ಜ್ಞಾನೇಶ್ವರ ದರ್ಶನವನ್ನು ಯಾರು ಪಡೆದುಕೊಳ್ತಾರಲ್ಲ ಅವರ ದರ್ಶನ ಭಾಗ್ಯ. ಅಂದರೆ ಪರಮಾತ್ಮನ ಒಂದು ನಾಮಸ್ಮರಣೆಯನ್ನು ಪರಮಾತ್ಮನ ದರ್ಶನಕ್ಕಿಂತ ಶ್ರೇಷ್ಠ ಯಾವುದು ಅಂತ ಕೇಳ್ರೆ ಮಹಾತ್ಮರ ದರ್ಶನ ಅನ್ನುವಂಥದ್ದು. ಅಂಥ ಜ್ಞಾನೇಶ್ವರ ಸಂಜೀವನ ಸಮಾಧಿಯನ್ನು ನಾವು ನೀವೆಲ್ಲರೂ ಭಾಗ ಆಗ್ತಾ ಆ ಜ್ಞಾನೇಶ್ವರ ಮಹಾರಾಜರ ಅಂದರೆ ಜ್ಞಾನದೇವ ಜ್ಞಾನದೇವ ಮನತ ಜ್ಞಾನದೇವದೇತು, ಯಾರ ನಾಮಸ್ಮರಣೆಯನ್ನು ಜ್ಞಾನದೇವ ಜ್ಞಾನದೇವ ಅಂತಾರಲ್ಲ ಅಂಥ ಜ್ಞಾನದೇಶ್ವರ ಒಂದು ಕೃಪೆ ಆಗ್ತದ. ಅಂದರೆ ಇಹ ಲೋಕದ ಒಂದು ಸುಖ ಹಾಗೂ ಪರಲೋಕದ ಸುಖ, ಪರಮಾತ್ಮನ ಪ್ರಾಪ್ತಿಯನ್ನು ಸಹಜ ಸಹಜ ಮಹಾತ್ಮರ ಒಂದು ದಾರಿಯಲ್ಲಿ ನಡೆದಿದ್ದಾರೆ. ಮಾರ್ಗದಾವನಿ ಗೇಲಿಯಾದಿ ದಯಾನಿಧಿ ಸಂತತಿ ಅಂತ ಮಹಾತ್ಮರ ದರ್ಶನದಿಂದ ಅಂಥವರಿಂದ ನಾವು ಮಾರ್ಗವಾಗಿ ನಡೆದರೆ ಪರಮಾತ್ಮನ ಪ್ರಾಪ್ತಿ ಆಗ್ತದೆ ಅಂತ ಹೇಳ್ತಾ ಜ್ಞಾನೇಶ್ವರ ಒಂದು ಸಂಜೀವ ಸಮಾಧಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಈ ಒಂದು ವಿಡಿಯೋ ನೋಡಿದಂಥ ತಾವೆಲ್ಲರೂ ಈ ವಿಡಿಯೋವನ್ನು ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.